ಹಲೋ ಸರ್, ನಮಸ್ಕಾರ ಸರ್. ಎಂ ಪಿ ಎಲೆಕ್ಷನ್ ದಕ್ಷಿಣ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಬಿಜೆಪಿ ಬೆಲ್ಟೆ, ಬಿಜೆಪಿಯ ಭದ್ರಕೋಟೆ. ಈ ಸತಿ ಕಾಂಗ್ರೆಸ್ ಬರ್ ಬರುತ್ತಾ ಅಥವಾ ಹೇಗೆ, ಬಿಜೆಪಿನೇ ಇರುತ್ತಾ?
ಬಿಜೆಪಿ ಬಿಜೆಪಿನೇ.
ಬಿಜೆಪಿನೇನಾ?
ಬಿಜೆಪಿ.
ಯಾರು ನಿಲ್ಲಿಸ್ಬೇಕು ಅಂತಿದ್ರ ಎಂ ಪಿ ಎಲೆಕ್ಷನ್ಗೆ ಈ ಸಲ?
ಸೂರ್ಯ ಅವರೇ ಇರ್ದಾರಲ್ವಾ, ತೇಜಸ್ ಅವರೇನ ಖಂಡಿತ.
ತೇಜಸ್ವಿ ಸೂರ್ಯ ಅವರು ಈಗಲೂ ಎಂ ಪಿ ಅವರು, ನೆಕ್ಸ್ಟ್ ಅವರೇನೇನಾ? ಚೇಂಜ್ ಬೇಡ, ಜೈಶಂಕರ್ ಅವ್ರು ಬರ್ಬೋದು ಅಂತಿದೆ.
ಇಲ್ಲ, ಚೇಂಜ್
ನಿಮ್ಮ ಪ್ರಕಾರ ಅವ್ರು ಬಂದ್ರೆ ಚೆನ್ನಾಗಿರುತ್ತಾ ಹೇಗೆ?
ಇಲ್ಲ, ಸೂರ್ಯನೇ ಬರಬೇಕು ಯಾವಾಗ.
ಸೂರ್ಯನೇ ಬರಬೇಕು ಸರ್. ನಿಮ್ಮ ಪ್ರಕಾರ ಸರ್?
ಅವರೇ ಸೂರ್ಯನೇ ಬರಬೇಕು.
ಸೂರ್ಯನೇ ಬರಬೇಕು. ಯಾಕೆ ಸೂರ್ಯ ಅವ್ರು ಬರಬೇಕು?
ಅವರು ಇಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ನೋ ಮಾಡ್ತಾರೆ.
ಕೆಲಸ ಮಾಡ್ತಿದ್ದಾರಾ? ಓಕೆ ಸರ್, ಆಯ್ತು ಸರ್. ಈ ಸತಿ ಎಂ ಪಿ ಎಲೆಕ್ಷನು ಈಗ ಆಲ್ರೆಡಿ ವಿಧಾನಸಭೆ ಚುನಾವಣೆ ಆಗಿದ ತಕ್ಷಣ ಈಗ ಎಂ ಪಿ ಎಲೆಕ್ಷನ್ ಸೌಂಡ್ ಮಾಡ್ತಿದೆ. ನಿಮ್ಮ ಪ್ರಕಾರ ಬ್ಯಾಂಗ್ಳೂರ್ ದಕ್ಷಿಣಗೆ ಅಂದರೆ ಬ್ಯಾಂಗ್ಳೂರ್ ಸೌತ್ಗೆ ಯಾರು ಬಂದರೆ ಚೆನ್ನಾಗಿರುತ್ತೆ ಎಂ ಪಿ ಆಗಿ?
ನಾವು ಹೆಂಗೆ ಹೇಳೋದು, ಇವಾಗಿರೋ ಕ್ಯಾಂಡಿಡೇಟು ಇವಾಗಿರೋ ಕ್ಯಾಂಡಿಡೇಟ್ನ ಚೇಂಜ್ ಮಾಡಬೇಕಾಗುತ್ತೆ.
ಹೇಳು, ಬಿ ಜೆ ಪಿನೇ ಬರೋದು ಅಂತ ಹೇಳು. ಹೌದು,
ತೇಜಸ್ವಿ ಸೂರ್ಯ ಅವರು ಇದ್ದಾರೆ ಈಗ.
ಅದೇ ಅದೇ ಏನು ಒಂದು ನಮ್ಮೂರಿಗೆ ಒಬ್ಬ ಒಂದು ದಿವಸನೂ ಬಂದಿಲ್ಲ.
ಹಾಂ,
ನಾನು ಡೈರೆಕ್ಟಾಗಿ ಹೇಳ್ತೀನಿ, ಒಂದು ದಿವಸ ಕಾಲಿಡಲಿಲ್ಲ. ಚೇಂಜ್ ಮಾಡಬೇಕಾಗ್ತದೆ ಈ ಈ ಸರಿ ಕ್ಯಾಂಡಿಡೇಟ್ನ ಬಿ ಜೆ ಪಿ.
ಹೌದಾ? ಹಂಗಾರೆ ಈ ಸತಿ ಬಿಜೆಪಿ ಕ್ಯಾಂಡಿಡೇಟ್ ಜೈಶಂಕರ್ ಅವ್ರ ಹೆಸರು ಕೇಳಿ ಬರ್ತಾ ಇದೆ.
ಅದೇ ಗೊತ್ತಾಯಿತು, ಒಳ್ಳೆ ವ್ಯಕ್ತಿ ಅವರು.
ನಮ್ಮ ಇದು ಏನಪ್ಪ ವಿದೇಶಾಂಗ ಸಚಿವರು ಅವ್ರು ಬರ್ಬೋದಾ?
ಹೌದು, ಬರಲಿ, ಒಳ್ಳೆ ವ್ಯಕ್ತಿ ಅವರು.
ಒಳ್ಳೆ ವ್ಯಕ್ತಿ. ಹಾಗೆ ಈಗ ಇವರು ತೇಜಸ್ವಿನಿ ಅನಂತ್ ಕುಮಾರ್ ಅವರು ಕೂಡ ಅವ್ರಿಗೂ ಅವರು ಕೇಳ್ತಾ ಇದ್ದಾರೆ
ಬೇಕಾಗಿಲ್ಲ ಮೇಡಮ್, ಅವ್ರಿಗೇನು ಬೇಕಾಗಿಲ್ಲ, ಯಾಕಂದ್ರೆ ಅವ್ರು ಚೆನ್ನಾಗಿದ್ದಾರೆ. ಬ ಕೆಲಸ ಮಾಡೋರು ಕೊಡೋಣ, ಅವ್ರಿಗೇನು ಬೇಕಾಗಿಲ್ಲ.
ಕೆಲಸ ಮಾಡೋರು ಕೊಡೋಣ ಅಂತ.
ಆ ಲೇಡಿಗೆಲ್ಲ ಬೇಕಾಗಿಲ್ಲ.
ಬೇಡ, ಬೇಕಾಗಿಲ್ವಾ? ಇನ್ನು ಕಾಂಗ್ರೆಸ್ ಕಡೆಯಿಂದನೂ, ಯಾಕಂದ್ರೆ ವಿಧಾ ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿರೋದ್ರಿಂದ ಈಗ ಲೋಕಸಭೆ ಚುನಾವಣೆಯಲ್ಲೂ ಕಾಂಗ್ರೆಸ್ ಗೆಲ್ಬೋದು ಅಂತ ಮಾತುಕತೆ ನಡೀತಾ ಇದೆ. ನಿಮ್ ಪ್ರಕಾರ ಏನ್ ಹೇಳ್ತೀರಾ?
ಇದೆ, ಒಳ್ಳೆ ಕ್ಯಾಂಡಿಡೇಟ್ ಹಾಕಿದ್ರೆ ಗೆಲ್ಲೋ ಸೆನ್ಸಸ್ ಇದೆ.
ಒಳ್ಳೆ ಕ್ಯಾಂಡಿಡೇಟ್ ಅಂದ್ರೆ ಯಾರು ಇರ್ಬೋದು ನಿಮ್ ಪ್ರಕಾರ?
ಏನು ಇನ್ನೂ ಚಾಯ್ಸೇ ಮಾಡಿಲ್ಲ. ಮೇಡಮ್ನ ಅಂತ ಇದ್ದಾರೆ, ಸೌಮ್ಯ ರೆಡ್ಡಿನ. ನೋಡೋಣ ಯಾರು ಬರ್ತಾರ.
ಹಾಗೆ ರಮ್ಯಾ ಅವ್ರು ನಿಲ್ತಾರೋ ಅಂತಾನು ಅಂತಿದ್ದಾರೆ.
ಬೇಕಾಗಿಲ್ಲ ಮೇಡಮ್, ಅವರೆಲ್ಲ ಫಿಲಮ್ ಆಕ್ಟರ್ಸ್ ಎಲ್ಲ. ನಮ್ಮ madam
Okay sir, thank you thank you sir. Sir ನಿಮ್ ಪ್ರಕಾರ
ಸಾರನ್ ಕೇಳಿ.
ನಮಗೆ ಪಾಲಿಟಿಕ್ಸೇ ಗೊತ್ತಿಲ್ಲಮ್ಮ. ನಮಗೆ ದೇವರನ್ನ ಅದನ್ನ ಮಾತಾಡೋಕ್ಕೆ ಹೋಗಲ್ಲ. ಯಾಕೆ
ನೀವು ಯಾವಾಗ ಅವಾಗ್ಲಿಂದ ಇದ್ದೀರಾ ನೀವು, ನಿಮ್ಗೆ ಪಾಲಿಟಿಕ್ಸ್ ಗೊತ್ತಿಲ್ವಾ?
ಹೌದು, ನಮಗೇನು ಬೇಕಾಗಿಲ್ಲ. ಇದ್ದಕ್ಕಿದ್ದಂಗೆ ಎಲ್ಲಿ ಜಗಳಗಳಿಗಾಗ್ತವೆ. ನಾವು G J P Congress J D S ಅಂತಾರೆ.
ಹಾಂ
ಯಾವುದಕ್ಕೆ ಮನ್ಸು ಬರ್ತದೆ ಅದು ಕೋಟ್ ಹಾಕ್ತೀವಿ, ಬರ್ತಾ ಇರ್ತೀವಿ.
ಹಾಂ,
ಯಾರು ಬಂದರು ಏನು ಮಾಡ್ತಾರೆ? ಇವಾಗ ವೆಂಕಟಗಿರಿ ಗೌಡ್ರು ಇದ್ರು ಐದು ವರ್ಷ, ಏನು ಮಾಡಿದ್ರು? ತೇಜಸ್ವಿನಿ ಸೂರ್ಯ ಐದು ವರ್ಷ ಇದ್ದಾರೆ, ಏನು ಮಾಡಿದ್ರು? ಏನು ಮಾಡಲ್ಲ. ನಾವು ಓಟ್ ಹಾಕ್ತಾನೆ ಇರಬೇಕು.
ಒಟ್ನಲ್ಲಿ ನಿಮಗೆ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ,
ನಾವು ಇಂಟ್ರೆಸ್ಟು ಇಲ್ಲ, ಓಟ್ ಅಂತ ಹಾಕ್ತೀವಿ ಅಷ್ಟೇ.
ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿದ್ದೀರಾ.
ಎಸ್, ಓಟ್ ಮನ್ಸಿಗೆ ಅಲ್ಲಿ ಹೋದ ತಕ್ಷಣ ಬೂತಲ್ಲಿ ಕೂತ್ಕೊಂತೀವಿ, ನೋಡಿದ ತಕ್ಷಣ ಯಾರಿಗೆ ಹಾಕ್ಬೇಕು ಹಾಕ್ಬಿಡ್ತೀವಿ.
ಓಟ್ ಯಾರಿಗೆ ಹಾಕ್ತೀರಾ? ಅವ್ರಿಗೆ ಹಾಕೋದು.
Yes.
Okay, thank you sir. Sir ಯಾರು ಬರ್ಬೋದು ಸರ್ ಎಂ ಪಿಗೆ ಸತಿ?
ಎಂ ಪಿಗೆ ನೋಡ್ರಿ, ತೇಜಸ್ವಿನಿ ಸೂರ್ಯ ಹೆಸರು ಕೆಡಿಸ್ಕೊಂಡವ್ರೆ.
ಹಾಂ,
ಯಾರು ಬ ಕಾಂಗ್ರೆಸ್ಸಲ್ಲಿ ಇನ್ನೂ ಸೆಟ್ಟಾಗಿಲ್ಲ. ಸೌಮ್ಯ ರೆಡ್ಡಿ ಅಂತಾರೆ, ಇನ್ನೂ ರೆಡಿ ಆಗಿಲ್ಲ. ನಮಗೇನೋ ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಹೌದಾ?
ಯಾಕಂತ ಹೇಳಿದ್ರೆ ಈಗ ಭಾಗ್ಯಗಳು ಕೊಟ್ಟಿದ್ದಾರೆ, ಅದರಲ್ಲೇನು ಫೇಲ್ ಆಗಿಲ್ಲ. ತುಂಬ ಜನಕ್ಕೆ ಬಡವರಿಗೆ ಬಗ್ಗರಿಗೆ ಅನುಕೂಲ ಆಗಿದೆ.
ಇನ್ನು ಕೃಷ್ಣ ಬೈರೇಗೌಡರ ಹೆಸರು ಕೇಳಿ ಬರ್ತಿದೆಯಲ್ಲ ಕಾಂಗ್ರೆಸ್ ಕಡೆಯಿಂದ,
ಬಂದರೆ ಒಳ್ಳೆ ವ್ಯಕ್ತಿ ಕೃಷ್ಣ ಬೈರೇಗೌಡ. ಈಗ ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಏನಾನ ಇದ್ದರೆ ಕೃಷ್ಣ ಬೈರೇಗೌಡನೇ ನಂಬರ್ ಒನ್.
ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂದ್ರೆ.
ಒಳ್ಳೆ ಓ ಒಳ್ಳೆ ವ್ಯಕ್ತಿ, ಪರವಾಗಿಲ್ಲ.
ಅಲ್ಲಿ ಕಾಂಗ್ರೆಸ್ ಬರ್ಬೋದು.
ಕಾಂಗ್ರೆಸ್ ಬರ್ಬೋದು, ಚಾನ್ಸ್ ಇದೆ.
Thank you sir, thank you sir. ನಿಮ್ಮ ಪ್ರಕಾರ ಯಾರು ಬರ್ತಾರೆ ಸರ್ ಈ ಸತಿ, ಕಾಂಗ್ರೆಸ್ ಬಿಜೆಪಿನಾ? ಎಂ ಬಿಜೆಪಿ. ಯಾಕೆ ಬಿಜೆಪಿ ಬರುತ್ತೆ?
ದೇಶಕ್ಕೆ ಒಳ್ಳೇದು ಮಾಡ್ತಾ ಇದೆ, ಅದಕ್ಕೋಸ್ಕರ.
ಅದಕ್ಕೋಸ್ಕರ. ಸೊ ಯಾರು ನಿಂತ್ರೆ ಚೆನ್ನಾಗಿರುತ್ತೆ ಎಂ ಪಿ ಎಲೆಕ್ಷನ್ ಅಲ್ಲಿ ಈ ಸತಿ?
ಈ ಸಾರಿ ಬಿ ಜೆ ಪಿಯಿಂದ ಯಾರು ನಿಂತರೂ ಪರವಾಗಿಲ್ಲ.
ಯಾರು ನಿಂತ್ರು ಪರವಾಗಿಲ್ಲ. Okay, thank you sir. Hi, ಯಾರು ನಿಲ್ಸೋಣ ಸರ್?
ಶೆಟ್ರು ಇದಾರಲ್ಲ ಇವ್ರನ್ನೇ
ಅವ್ರ ನಿಲ್ಲಿಸ್ಬಿಡೋಣ ಸರ್.
ಹಲೋ ಮೇಡಮ್,
ನೋಡಿ, ನೀವೇ ನಿಂತ್ರೆ ಅವರು ಎಲ್ಲರ ಮತ್ತ ನಿಮ್ಗೇನಂತ
ನಮಗೆ ರಾಜಕೀಯ ಬೇಡ, ವೋಟ್ ಮಾತ್ರ
ಬೇಡವಾ? ಒಂದ್ಸತಿ ಟ್ರೈ ಮಾಡಿ ಸರ್, ಬಂದ್ ನೋಡಿ.
ಸಾಕು.
ಹಾಯ್ ಸರ್, ಏನು ಹೇಳಿ ಸರ್?
ನಿಮ್ಮ ಕ್ವಶನ್ ಏನು?
ಎಂ ಪಿ ಎಲೆಕ್ಷನ್ಗೆ ಈ ಸತಿ ಯಾರನ್ನ ನಿಲ್ಲಿಸ್ಬೋದು ದಕ್ಷಿಣದಿಂದ, ಯಾರು ನಿಂತ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಅಭ್ಯರ್ಥಿ ಯಾರು ಅಂತ?
ದಕ್ಷಿಣದಿಂದನಾ?
ಹೌದು
ನನಗೆ ಗೊತ್ತಿರೋ ಪ್ರಕಾರ ಈಗೇನಾಗಿದೆ ಅಂದರೆ ಇಲ್ಲಿ ಈಗಿರೋದು ತೇಜಸ್ವಿ ಸೂರ್ಯ ಅಲ್ವಾ?
ಹೌದು, ತೇಜಸ್ವಿ ಸೂರ್ಯ ಅವರು ಪ್ರೆಸೆಂಟು ಇವಾಗ ಹಾಲಿ ಆಗ್ತಾರೆ, ಬಟ್ ಅವರೇ ಟ್ರೈ ಮಾಡ್ತಿದ್ದಾರೆ ಈಗ ಎಂ ಪಿ ಎಲೆಕ್ಷನ್ಗೆ.
ಬಿ ಜೆ ಪಿಗೂ ಕಾಂಗ್ರೆಸ್ಗೋ
ಬಿಜೆಪಿ ಕಾಂಗ್ರೆಸ್ ಯಾರಾದ್ರೂ ಯಾವ ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ ನಿಮ್ಗೆ ದಕ್ಷಿಣಕ್ಕೆ?
ಇಲ್ಲೆಲ್ಲ ಗೊತ್ತೇ ಇದೆಯಲ್ಲ ಸರ್, ಈಗ ಸೆಂಟ್ರಲ್ ಆಲ್ಮೋಸ್ಟು ಬಿ ಬಿ ಜೆ ಪಿನೇ ಬರುತ್ತೆ.
ಬಿಜೆಪಿನೇ ಇದೆ
ಈಗ ಜನಗಳಲ್ಲಿ ಏನಾಗಿದೆ ಅಂದರೆ ಸ್ಟೇಟಿಗೆ ಬೇಕಾದರೆ ಕಾಂಗ್ರೆಸ್ ಕೊಟ್ಟಿದ್ದಾರೆ ಈ ಸಾರಿ, ಸೆಂಟ್ರಿಗೆ ಬೇಕಾದರೆ ಬಿ ಜೆ ಪಿ ಬೇಕೇ ಬೇಕು. ಯಾಕೆಂದರೆ ಸ್ಟ್ರಾಂಗ್ ಲೀಡ್ರ್ ಬೇಕು ಅಂತೇಳಿ ಜನಗಳಲ್ಲಿ ಎಲ್ಲರೂ ಅಷ್ಟೇ, ಚಿಕ್ಕವರು ದೊಡ್ಡವರು ಹಳ್ಳಿಯವರು ಅರ್ಬನ್ ಅವರು ಎಲ್ಲರಿಗೂ ಏನು ಅನಿಸ್ಬಿಟ್ಟಿದೆ ಅಂದರೆ ಒಳ್ಳೆ ಸ್ಟ್ರಾಂಗ್ ಲೀಡ್ರ್ ಬೇಕು, ಇಂಡಿಯಾ ಒಳ್ಳೆ ಎಕನಾಮಿಕಲಿ ಸ್ಟ್ರಾಂಗ್ ಆಗಬೇಕು. ಅದೆಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ. ಇನ್ನೊಂದು ತ್ರೀ ಫೋರ್ಸಲ್ಲಿ ತರ್ಡ್ ಪ್ಲೇಸಿಗೆ ಬರುತ್ತೆ ಎಕನಾಮಿಕಲಿ ಅಂತ ಹೇಳಿದ್ದಾರೆ. ಸೊ ಜನಗಳು ಏನಾಗಿದೆ ಅಂದರೆ ಇವ್ರು ದಡ್ಡ ಇವ್ರು ಬುದ್ಧಿವಂತ ಅಂತ ಯಾರನ್ನೂ ಅನ್ನೋಕ್ಕೆ ಹೋಗಲ್ಲ, ಎಲ್ಲರೂ ಯೋಚನೆ ಮಾಡಿ ಹೊರ್ಟಾಗ್ತಾರೆ. ಇಲ್ಲಿ ಲಾಸ್ಟ್ ಟೈಮ್ ಏನು ಮಾಡಿದ್ರು, ಲೀಡರ್ಶಿಪ್ ಸರಿ ಇರಲಿಲ್ಲ, ಬಿ ಜೆ ಪಿ ಬರಲಿಲ್ಲ. ಈ ಸರಿ ಕಾಂಗ್ರೆಸ್ಸೇ ಬಂತು. ಸೆಂಟ್ರಲ್ಲಿ ಬಿ ಜೆ ಪಿ ಬಂದೇ ಬರುತ್ತೆ, ಆ್ಯಸ್ ಯೂಶುವಲ್ ಇಲ್ಲಿ ಬಿ ಜೆ ಪಿ ಬಂದೇ ಬರುತ್ತೆ, ನೋ ಡೌಟ್. ಬೆಂಗಳೂರು ಸೌತ್ ಅಂತೂ ಸಾಲಿಡಾಗಿ ಬಿ ಜೆ ಪಿ ಬಿದ್ದೇ ಬೀಳುತ್ತೆ. I think the ಜ ಇವರು ಜ ತೇಜಸ್ವಿ ಸೂರ್ಯ ಅವರು ಎಮಿನೆಂಟ್ ಇದ್ದಾರೆ, ಒಳ್ಳೆ ವಾಗ್ಮಿ, ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ತಿಳುವಳಿಕೆ ಇದೆ. ಆಮೇಲಿಂದ ಪ್ರತಿಯೊಂದನ್ನು ಅವ್ರಿಗೆ ಏನು ಮಾತಾಡಬೇಕು ಏನು ಮಾಡಬೇಕು ಪ್ರತಿಯೊಂದು ಅವ್ರಿಗೆ ಗೊತ್ತಿದೆ, ಮಾತಾಡ್ತಾರೆ ಚೆನ್ನಾಗಿ. ಆಮೇಲೆ ಪ್ರತಿಯೊಂದು ವಿಚಾರಗಳು ತಿಳ್ಕೊಂಡಿದ್ದಾರೆ. ಮೊನ್ನೆ ಇದೇನೋ ಆಯ್ತಲ್ಲಪ್ಪ, ಯಾವುದೋ ಮೈ ರೈಟ್ ಮೈ ಟ್ಯಾಕ್ಸ್ ಅನ್ನೋದಕ್ಕೆ ಅದಕ್ಕೆ ಅದಕ್ಕೆ ಅವ್ರು ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ, ಏನೇನಾಗಿದೆ, ಸುಮ್ಮ ಸುಮ್ಮನೆ ಇದು ಸುಳ್ಳಾಗಿದೆ ಅಂತೇಳಿ. ಬಟ್ ಅದಕ್ಕೆಲ್ಲ ತಿಳ್ಕೊಂಡು ಪ್ರತಿಯೊಂದನ್ನು ನೀಟಾಗಿ ಮಾಡಿದ್ದಾರೆ. I think is the ideal person.
ಬರ್ಬೋದು ಅಂತ.
ಬರ್ಬೋದೇನು, ಅವರೇ ಕೊಡಬೇಕು, ಅವರೇ ಬರ್ತಾರೆ, ಅವರೇ ಗೆಲ್ತಾರೆ.
Okay, thank you sir. ಹಂಗೆ ಹಂಗೆ ಸರ್, ಇವಾಗ ತೇಜಸ್ವಿ ಸೂರ್ಯ ಅವರು ಇವ್ರು ಬರ್ಬೋದು ಅಂತ ಅವರೇ ಅವ್ರಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತಿದ್ದಾರೆ. ಬಟ್ ಬಿಜೆಪಿ ಅವರು ಈ ಸತಿ ಜೈಶಂಕರ್ ಅವ್ರನ್ನ ನಿಲ್ಸೋಣ ಅಂತ ಪ್ಲಾನ್ ಮಾಡ್ತಿದ್ದಾರೆ. ಏನ್ ಹೇಳ್ತೀರಾ? ಬಿಜೆಪಿ ಅವರ ಡಿಸಿಷನ್ ಕರೆಕ್ಟ್ ಇದೆಯಾ ಅಥವಾ ರಾಂಗ್ ಇದೆಯಾ?
ನಮಗೆ ಅಷ್ಟು ಬಗ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ. ನಾವು ಡಿಪಾರ್ಟ್ಮೆಂಟ್ ಇರೋರು, ಪೊಲೀಸ್ ಡಿಪಾರ್ಟ್ಮೆಂಟ್, ರಾಜಕೀಯ ಬಗ್ಗೆ ನಾವೇನು ಮಾತಾಡೋಕೆ ಹೋಗಲ್ಲ, ಮಾತಾಡಲ್ಲ ನಾವು.
ಮಾತಾಡಲ್ವಾ ಸರ್? ಓಕೆ, ಯಾರು ರೈಟ್ ಕ್ಯಾಂಡಿಡೇಟ್ ಅನ್ಸುತ್ತೆ ಸರ್ ನಿಮ್ಗೆ?
ಬಿ ಜೆ ಪಿನೇ ಬಂದರೆ ಒಳ್ಳೆ ಸೆಂಟ್ರಲ್ ಅನಿಸ್ತದೆ.
ಹಾಂ,
ನಾವು ಹೇಳ್ದಂಗೆ ಆಗುತ್ತಾ? ಏನಾಗುತ್ತೆ, ಜನ ಏನು ಮಾಡ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಅದು ನಿಮ್ಮ ಮೇಲೆ ಅಂದ್ರೆ ನಿಮ್ಮೇಲೂ ಡಿಪೆಂಡ್ ಆಗಿರುತ್ತೆ. ಇವಾಗ ಎವ್ರಿ ಟೈಮು ಬಿಜೆಪಿಗೆ ನೀವು ಚಾನ್ಸ್ ಕೊಟ್ಟಿದ್ದೀರಾ, ಕಾಂಗ್ರೆಸ್ಗೆ ಒಂದ್ಸತಿ ಚಾನ್ಸ್ ಕೊಡ್ಬೋದು ಕೊಡ್ಬೋದಾ ನೀವು ಹೇಗೆ?
ಸೆಂಟ್ರಲ್ ಬಿ ಜೆ ಪಿಗೆ ಚಾನ್ಸ್ ಕೊಡೋದು ಎಲ್ಲರೂ, ಕಾಂಗ್ರೆಸ್ಗೆ ಯಾರು ಕೊಡಲ್ಲ ಕೊಡಲ್ಲ.
ಕಾಂಗ್ರೆಸ್ ಕೊಡಲ್ಲ ಸರ್. ನಿಮ್ಮ ಪ್ರಕಾರ ಸರ್
ಹೇಳ್ತಾ ಇದ್ರಲ್ಲಮ್ಮ, ಬಿ ಜೆ ಪಿ ಬರುತ್ತೆ ಸೆಂಟ್ರಲಲ್ಲಿ ಅಂತ.
ಯಾಕೆ ಬಿಜೆಪಿನೇ ಬರಬೇಕು ಸರ್?
ಇನ್ನು ಒಳ್ಳೇದು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ
ಹಾಂ, ರೈಟ್ ಕ್ಯಾಂಡಿಡೇಟ್ ಅಂದ್ರೆ ಯಾರು ಇರ್ಬೋದು?
ಮಾಡ್ತಾವ್ರಲ್ಲ ನೋಡಿ.
ನೀವು ಅದೇ ನೋಡ್ತಾ ಕೂತಿದ್ದೀರಾ?
ನಿಮ್ಮವರೇ ಅಲ್ವಾ ಅವರು ನೋಡಿ.
ಹಾ, ರೈಟ್ ಕ್ಯಾಂಡಿಡೇಟ್ ಅವರು. ಇವಾಗ ಬಿಜೆಪಿಯಿಂದ ಯಾರು ರೈಟ್ ಕ್ಯಾಂಡಿಡೇಟ್?
ಇನ್ನೂ ಯಾರೂ ಅನೌನ್ಸ್ ಮಾಡಿಲ್ವಲ್ಲ, ಯಾರೂ ಅನೌನ್ಸ್ ಮಾಡಿಲ್ಲ.
ಮಾಡಲಿ.
ಇಲ್ಲ, ಈಗ ಜೈಶಂಕರ್ ಅವರು ಕೊಡ್ಬೋದು ಅಂತಿದ್ದಾರೆ, ತೇಜಸ್ವಿ ಸೂರ್ಯ ಅವರು ಆಲ್ರೆಡಿ ಇದ್ದಾರೆ.
ಕೊಟ್ಟರೆ ವಾಲಂಟ್ರಿಯಾಗಿ ಮಾಡ್ತೀವಿ, ಕೊಟ್ಟರೆ ವಾಲಂಟ್ರಿಯಾಗಿ ಅವ್ರಿಗೆ ಮಾಡ್ತೀವಿ. ಅವ್ರು ಯಾವ ಪಕ್ಷದಲ್ಲಿ ನಿಂತರು, ಈವನ್ ಇಂಡಿಪೆಂಡೆಂಟ್ ನಿಂತರು ಮಾಡ್ತೀವಿ. ಯಾಕಂದರೆ ಅವ್ರ ವರ್ಕ್ ಆ ಥರ ಇದೆ.
ಒಟ್ನಲ್ಲಿ ಅಂದ್ರೆ ಬಿಜೆಪಿಗೆ ನಿಮ್ಮ ಸಪೋರ್ಟು.
ಜೈಶಂಕರ್ ಅವ್ರಿಗೆ ನಮ್ಮ support. Those who are working promptly for nation will vote them. Even if they stand in independent also will work them.
Thank you sir, thank you.